Pradeep Eshwar ಯಾಕೆ ರಾಜೀನಾಮೆ ಕೊಡ್ಬೇಕು ಗೊತ್ತಾಯ್ತಾ ಇವಾಗ್ನಾದ್ರೂ? ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ಗೆ ಒಂದು ಮತವು ಲೀಡ್ ಕೊಡಲ್ಲ, ಒಂದು ಮತ ಲೀಡ್ ಸಿಕ್ಕರು ಎಂ ಎಲ್ ಎ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೇನೆ. ಎಲ್ರು ಎದ್ರೆ ರಣಭೀಕರ ಪ್ರತಿಜ್ಞೆ ಮಾಡಿದ್ರು ಪ್ರದೀಪ್ ಈಶ್ವರು. ನೀವ್ ಹೇಳ್ದಂತೆ ಒಂದಲ್ಲ ಗುರು, ಸುಧಾಕರ್ಗೆ ಇಪ್ಪತ್ತು ಸಾವಿರದ ಒಂಬೈನೂರ ನಲವತ್ತೊಂದು ಮತಗಳ ಲೀಡ್, ಬರೋಬ್ಬರಿ ಒಂದು ಲಕ್ಷದ ಅರವತ್ಮೂರು ಸಾವಿರದ ನಾನೂರ ಅರವತ್ತು ಮತಗಳ ಲೀಡಲ್ಲಿ ಸುಧಾಕರ್ ಅವರು ಗೆದ್ದಿದ್ದಾರೆ. ನಿಮ್ಮ ಕ್ಷೇತ್ರ ಬಿಡಿ, ನಿಮ್ ಬೂತ್ನಲ್ಲೂ ನೀವು ಅಟ್ಟರ್ ಫ್ಲಾಪ್ ಆದ್ರಲ್ಲ. ನೀವು ವೋಟ್ ಹಾಕಿದ ಬೂತ್ನಲ್ಲೇ ಕಾಂಗ್ರೆಸ್ಗೆ ಲೀಡ್ ಕೊಡ್ಸಿಲ್ಲ. ಬಿಜೆಪಿ ಮುನ್ನೂರ ಎಂಬತ್ತೊಂದು, ಕಾಂಗ್ರೆಸ್ ಇನ್ನೂರ ಹದಿನೈದು ಮತಗಳನ್ನ ಮಾತ್ರ ಪಡೆದಿದೆ. ಬೂತ್ ನಂಬರ್ ಇಪ್ಪತ್ತೊಂದರಲ್ಲಿ ಒಟ್ಟಾರೆ ಆರ್ನೂರ ಏಳು ವೋಟ್ಗಳಿವೆ. ಮನೆ ಸುಧಾರ್ಸಕ್ಕಾಗ್ದಿದ್ದವರು ನೀವು ಉದ್ಧಾರ ಮಾಡ್ತಾರಾ ಏನಾದ್ರೂ ಹೇಳಿ? ನಿಮ್ಮ ಬೂತಲ್ಲೇ ವೋಟ್ ಹಾಕಿಸದ ನೀವು ಈಗೇನ್ ಮಾಡ್ತೀರಾ? ಡೈಲಾಗ್ ಹೊಡೆದ್ರೆ ಸಾಕಾಗಲ್ಲ ಗುರು, ಮಾತು ಉಳಿಸ್ಕೊಳ್ಳಿ. ಬರೀ ಡೈಲಾಗ್ ಹೊಡೆದು ಡೈಲಾಗ್ ಕಿಂಗಿಗೆ ಏನೋ ಸೆಟ್ ಹೊಡಿಬೇಕು ಅಂತಿದ್ರಲ್ಲ, ಆ ಡೈಲಾಗ್ ಬೇಡ, ಸ್ವಲ್ಪ ನಿಮ್ಮ ಮಾತನ್ನು ಉಳಿಸ್ಕೊಳ್ಳಿ. ನಾವು ಝೂಮ್ ಹಾಕಿ ತೋರ್ಸಿದೀವಿ, ಕೇಳ್ಸಿದೀವಿ. ಡೈಲಾಗಿಂದ ಜನರು ಎಷ್ಟು ಸಲ ಮೂರ್ಖರಾಗ್ತಾರೆ. ನಿಮ್ಮ ಡೈಲಾಗ್ಗಳನ್ನ ಹೇಳಿ ಹೇಳಿ ಅದೇನೋ ಒಂದು ಡೈಲಾಗ್ ಹೊಡಿತೀರಲ್ಲ, ಎಂತ ಮೊಟ್ಟೆ ಒಡೆದ್ರೆ ಆ ಕಾವಲಿಗೆ ಹಾಕಿದ್ರೆ ಆಮ್ಲೆಟ್ ಆಗುತ್ತೆ, ಇಲ್ಲ ಕಾವು ಕೊಟ್ರೆ ಕೋಳಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಈಗ ಎಲ್ಲೋಯ್ತು ಬುಜ್ಜಿ ನಿಮ್ ಡೈಲಾಗ್ಗಳು? ಏನೋ ಹೇಳ್ತಿರಲ್ಲ, ಗೆದ್ ಗೆಲ್ತಾರಾ ಅಂತ ಹೇಳ್ಬಿಟ್ಟು, ಗೆಲ್ತಾರಾ ಬುಜ್ಜಿ ಅಂದ್ರಲ್ಲ, ಡೈಲಾಗ್ ಹೊಡೆದ್ರಲ್ಲ ಬುಜ್ಜಿ ಪ್ರದೀಪ್ ಅವರೇ, ಎಂ ಎಲ್ ಎ ಪ್ರದೀಪ್ ಅವರೇ, ಈಗ ನಿಮ್ ಡೈಲಾಗ್ ಎಲ್ಲೋಯ್ತು? ಡೈಲಾಗ್ ಈಗ ತಕ್ಕಂಗೆ ನೀವು ಮಾಡ್ಬೇಕಲ್ವಾ? ಇಲ್ಲ ಅಂದ್ರೆ ನೋಡಿ ಜನ ಹುಡ್ಕೊಂಬಂದ್ ಹೊಡಿತಾರೆ. ಈಗ ಏನ್ ಡೈಲಾಗ್ ಹೊಡೆದ್ರಿ? ಆ ಸುಧಾಕರ್ ಅವ್ರಿಗೆ ಒಂದು ಲೀಡಲ್ಲೂ ಗೆದ್ದಿಲ್ಲ ಅಂತ ಹೇಳಿದ್ರೆ ನಾನ್ ರಾಜೀನಾಮೆ ಕೊಡ್ತೀನಿ ಅಂತ. ಈಗ ಬನ್ನಿ ರಾಜೀನಾಮೆ ಕೊಡಿ. ಬರೀ ಕುತ್ಕೊಂಡು ಡೈಲಾಗ್ ಹೊಡೆಯೋದು, ಬರೀ ಕುತ್ಕೊಂಡು ಮಾತಲ್ಲೇ ಮೋಡಿ ಮಾಡೋದು ಬೇಡ ಪ್ರದೀಪ್ ಈಶ್ವರ್ ಅವರೇ. ಇಲ್ಲ ಅಂದ್ರೆ ಮತ್ತೆ ನಿಮ್ಮನ್ನ ಜೂನಿಯರ್ ಡೈಲಾಗ್ ಕಿಂಗ್ ಅಂತ ಹೇಳಿ ಪಟ್ಟ ಕಟ್ತಾರೆ. ಸೊ ನಿಮಗೆ ಎಮ್ ಎಲ್ ಎ ಆದವ್ರಿಗೆ ಜೂನಿಯರ್ ಡೈಲಾಗ್ ಕಿಂಗ, ಅಬಾಬಾಬಾಬಾಯಪ್ಪ, ಏನ್ ವರ್ಸ್ಟು ಪಟ್ಟ ಅಲ್ಲ, ಬೇಡ ಅಲ್ವಾ? ಸೊ ಬನ್ನಿ ರಾಜೀನಾಮೆ ಕೊಡಿ, ನಿಮ್ಮ ಮಾತನ್ನ ಉಳಿಸ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಹೇಳ್ತಾರೆ ಸುಳ್ಳು ಡೈಲಾಗ್ ಕಿಂಗ್ ಅಂತಾನೆ, ಅದು ಇನ್ನೂ ಒಂದ್ ಪಟ್ಟ ಕಟ್ತಾರಪ್ಪ. ಸರಿ, ಓಕೆ, ನೀವ್ ಹೇಳಿದ್ರಲ್ಲ ಝೂಮ್ ಮಾಡಿ ಕೇಳಿಸ್ಕೊಳ್ಳಿ, ಝೂಮ್ ಮಾಡಿ ನೋಡಿ ಅಂತ, ನಿಮ್ಮ ಡೈಲಾಗ್ನೇ ನಾವು ಝೂಮ್ ಮಾಡಿ ಕೇಳಿಸ್ತೀವಿ, ಝೂಮ್ ಮಾಡಿ ನಿಮ್ಮ ಮುಖನ ತೋರಿಸ್ತೀವಿ. ನೀವ್ ಹೆಂಗ್ ಹೆಂಗ್ ಕೈಯೆಲ್ಲ ಆಕ್ಷನ್ ಮಾಡಿದ್ರಲ್ಲ ಹಂಗೆ ಡೈಲಾಗ್ನ ತೋರಿಸ್ತೀವಿ, ನೋಡ್ಕೊಂಬಂದ್ಬಿಡಿ.
ಮಾಡಿದ್ದೀನಿ. ಚಿಕ್ಕಬಳ್ಳಾಪುರ ಹಂಡ್ರೆಡ್ ಪರ್ಸೆಂಟ್ ವಿನ್. ನಾನು ಇಲ್ಲೇ ಕೂತ್ಕೊಂಡು ಚಾಲೆಂಜ್ ಮಾಡಿದ್ದೀನಿ, ಆ ಚಾಲೆಂಜ್ ಪರವಾಗಿ ನಿಲ್ತೀನಿ. ನ ಈ ಜನ್ರೇಷನ್ ರಾಜಕಾರಣ ನಾವು ಸ್ಮಾರ್ಟ್ ಆಗಿದ್ದು ಆಗುತ್ತಂತಲ್ಲ, ನಾವು ಗೆಲ್ತೀವಿ ಅಂತ ಹೇಳಿದ್ದೀನಿ, ಗೆಲ್ತೀವಿ.
ಹ್ಞೂ ನಾನು ಒಂದು ನಿಮಿಷ. ಎಸ್ ಎಸ್ ನನ್ನ ಡೈಲಾಗು ಕರೆಕ್ಟಾಗಿ ರಿಪೀಟ್ ಮಾಡಿ ಝೂಮ್ ಹಾಕ್ಕೊಂಡು ಕೇಳಿ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ. ಈಗಲೂ ಚಿಕ್ಕಬಳ್ಳಾಪುರದಲ್ಲಿ ಮೂರು ಸಲ ಎಮ್ ಎಲ್ ಎ ಆಗಿದ್ರು, ಅವ್ರು ಒಂದೇ ಒಂದು ಓಟ್ ತಗೊಳ್ಳಿ, ನಾನು ರಾಜೀನಾಮೆ ಪತ್ರ ಎತ್ಕೊಂಡು ಬರ್ತೀನಿ. ಆ ಏನು ಗೆಲ್ತಾರೆ ಸುಮ್ಮನೆ ಇರಿ ಸರ್. ನಾನು ಮಾಡಿರೋ ಚಾಲೆಂಜಿಗೆ ನಾನು ನಿಲ್ತಾ ಇದ್ದೀನಿ. ಆ ಅದೆಲ್ಲ ಆಗಲ್ಲ ಸರ್, ನಮ್ಮ ಡಿಕ್ಷನರಿಯಲ್ಲೇ ಎಲ್ಲ ಅವ್ರನ್ನ ಗೆಲ್ಸೋದು. ಚಿಕ್ಕಬಳ್ಳಾಪುರ ಹಂಡ್ರೆಡ್ ಪರ್ಸೆಂಟ್ ವಿನ್. ನಾನು ಇಲ್ಲೇ ಕುತ್ಕೊಂಡು ಚಾಲೆಂಜ್ ಮಾಡಿದ್ದೀನಿ, ಆ ಚಾಲೆಂಜ್ ಪರವಾಗಿ ನಿಲ್ತೀನಿ. ನ ಈ ಜನ್ರೇಷನ್ ರಾಜಕಾರಣ ನಾವು ಸ್ಮಾರ್ಟ್ ಆಗಿದ್ದು ಆಗುತ್ತಂತಲ್ಲ, ನಾವು ಗೆಲ್ತೀವಿ ಅಂತ ಹೇಳಿದ್ದೀನಿ, ಗೆಲ್ತೀವಿ. ಹ್ಞೂ ನಾನು ಒಂದು ನಿಮಿಷ. ಎಸ್ ಎಸ್ ನನ್ನ ಡೈಲಾಗು ಕರೆಕ್ಟಾಗಿ ರಿಪೀಟ್ ಮಾಡಿ ಝೂಮ್ ಹಾಕ್ಕೊಂಡು ಕೇಳಿ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ. ಈಗಲೂ ಚಿಕ್ಕಬಳ್ಳಾಪುರದಲ್ಲಿ ಮೂರು ಸಲ ಎಮ್ ಎಲ್ ಎ ಆಗಿದ್ರು, ಅವ್ರು ಒಂದೇ ಒಂದು ಓಟ್ ತಗೊಳ್ಳಿ, ನಾನು ರಾಜೀನಾಮೆ ಪತ್ರ ಎತ್ಕೊಂಡು ಬರ್ತೀನಿ. ಆ ಏನು ಗೆಲ್ತಾರೆ ಸುಮ್ಮನೆ ಇರಿ ಸರ್. ನಾನು ಮಾಡಿರೋ ಚಾಲೆಂಜಿಗೆ ನಾನು ನಿಲ್ತಾ ಇದ್ದೀನಿ. ಆ ಅದೆಲ್ಲ ಆಗಲ್ಲ ಸರ್, ನಮ್ಮ ಡಿಕ್ಷನರಿಯಲ್ಲೇ ಎಲ್ಲ ಅವ್ರನ್ನ ಗೆಲ್ಸೋದು.